ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಯೆಶಾಯ ಐವತ್ನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನ, ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವು ಜಯಿಸದು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರೇರೆ. ನಿನ್ನನ್ನು ಎದುರಿಸಲು ಯಾವ ಆಯುಧವು ಜಯಿಸದು ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತ ಪ್ರತಿಯೊಂದು ಸಂಕಲ್ಪಗಳು, ಹೋರಾಟಗಳು, ಆಯುಧಗಳು, ಸಮಸ್ಯೆಗಳು, ಎಷ್ಟೇ ಭಯಂಕರ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಬರ್ಲಿ ಪ್ರಿಯರೇ, ಆದ್ರೆ ದೇವರು ಹೇಳ್ತಿದ್ರೆ ಅವು ಯಾವ ಆಯುಧವು ಜಯಿಸವು ಎಂಬುದಾಗಿ, ನಿಮ್ಗೆ ಅವು ಯಾವ ಸೋಲಿಲ್ ಸೋಲಿಸ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಈ ಮುಂಜಾನೆ ಸಮಯ ದೇವರು ನಮ್ಮನ್ನು ನಿಮ್ಮನ್ನು ಸಹ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಧೈರ್ಯಪಡಿಸಿದ್ರು ಪ್ರಿಯರೇ. ನಮಗೆ ಎದುರಿಸುವಂತಂದ್ರೆ ನಮಗೆ ಭಯಪಡಿಸುವಂತ, ನಮ್ಮನ್ನು ಹೋರಾಡೋ ಒಂದು ಒಂದು ಸಮಸ್ಯೆಗಳು ನೋಡಿ ಎದುರಿಸುವಂತ ಪ್ರತಿಯೊಂದು ಸಂಕಲ್ಪಗಳು, ಪ್ರತಿಯೊಂದು ಆಯುಧಗಳು ಯಾವುವು ಜಯಿಸ್ಲಕ್ ಸಾಧ್ಯ ಇಲ್ಲ ಪ್ರಿಯ. ಯಾಕಂದ್ರೆ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ನಡೆಸುವಂತ ದೇವರು ಪ್ರಿಯ. ಅವೆಲ್ಲವನ್ನು ಆಯುಧಗಳು, ಎಲ್ಲವನ್ನು ಹೋರಾಟಗಳು ನಮ್ಮಿಂದ ಸಂಪೂರ್ಣವಾಗಿ ತೊಲಗಿ ಹೋಗುವಂತವಾಗಿವೆ ಪ್ರಿಯ. ನಾವು ಅನ್ಕೋತೇವೆ, ಅಪ್ಪ ತಂದೆ ನಮ್ಗೆ ಎದುರು ನಮ್ಮ ಸಮಸ್ಯೆಗಳು ಎದುರಾಗಿ ಬರ್ತದೆ, ನಮ್ಮ ಕಷ್ಟಗಳು ಎದುರಾಗಿ ಬರ್ತೇವೆ, ನಮ್ಗೆ ಅನೇಕ ಹೋರಾಟಗಳು ನಮಗೆ ಬರ್ತೇವೆ, ನಮ್ಗೆ ಅವಮಾನ ಸ್ಥಿತಿಗಳು ನಮ್ಗೆ ಎದುರಾಗಿ ಬರ್ತೇವೆ. ಆದ್ರೆ ನಾವು ಏನ್ ಮಾಡ್ಬೇಕೆಂಬುದಾಗಿ ನಾವು ಚಿಂತೆಯಲ್ಲಿ ಕೂತ್ಕೊಂಡಿರ್ತೀವಿ ಪ್ರಿಯರೇ. ಆದ್ರೆ ದೇವರು ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸಿದ್ರು ಪ್ರಿಯರೇ. ನನ್ನನ್ನು ನಮ್ಮನ್ನು ಎದುರಿಸುವಲು ಸಂಕಲ್ಪಿಸುವ ಅಂದ್ರೆ ನಮಗೆ ಎದುರಾಗುವಂತ ಪ್ರತಿಯೊಂದು ವಿಷಯಗಳಲ್ಲಿ ದೇವರು ನಮ್ಮ ಜೊತೆಲಿದ್ದು ನಮ್ಮಿಂದ ಅವು ಸಂಪೂರ್ಣವಾಗಿ ನಮಗಿರುವಂತ ಭಯವು, ಹೋರಾಟವು ಎಲ್ಲವನ್ನು ತೆಗೆದು ಹಾಕ್ತಿದ್ರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವೆಲ್ಲರೂ ಧೈರ್ಯ ತಂದ್ಕೊಳ್ಳೋಣ. ದೇವರು ನಮ್ಮ ಜೊತೆಲಿದ್ದಾರೆ, ನಮ್ಮನ್ನು ಸಹಾಯ ಮಾಡ್ತಾ ಇದ್ದಾರೆ, ಆತ ನಮ್ಮನ್ನು ನಡೆಸ್ತಾ ಇದ್ದಾರೆ, ಆತನು ವಾಗ್ದಾನ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವು ಧೈರ್ಯ ತಂದ್ಕೊಳ್ಬೇಕು ಪ್ರಿಯ. ಅದೇ ಮೇಲ್ಗಡೆ ವಚನ ಹತ್ತನೇ ವಚನ ನೋಡ್ಬೇಕಾದ್ರೆ ಪ್ರಿಯರೇ, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದರು, ಗುಡ್ಡಗಳು ಕದಲಿದವು, ಆದ್ರೆ ಆತನ ಪ್ರೀತಿ, ಆತನ ಕೃಪೆಯು ನಮ್ಮನ್ನು ಬಿಟ್ಟು ಹೋಗುವಂಥದ್ದಲ್ಲ ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ಆತ ನಮ್ಮ ಜೊತೆಲಿದ್ದು ಆತನ ಕೃಪೆಯಿಂದ ನಮ್ಮ ನಡೆಸುವಂತ ದೇವರು ಪ್ರಿಯ. ಹಲ್ಲೆಲೂಯಾ.
ಲೋಕವು ಶಾಶ್ವತವಲ್ಲ, ಮನುಷ್ಯರು ಶಾಶ್ವತವಲ್ಲ, ಆದರೆ ದೇವರು ಮಾತ್ರ ನಮಗೆ ಎದುರಾಗುವಂತ ಪ್ರತಿಯೊಂದು ಹೋರಾಟಗಳಿಂದ ದೇವರು ನಮ್ಮನ್ನು ತಪ್ಪಿಸಿ ಆತನ ಕೃಪೆಯಿಂದ ನಮ್ಮನ್ನು ನಡೆಸ್ತಾ ಇದ್ದಾರೆ. ಪ್ರಿಯ ಮುಂಜಾನೆ ಸಮಯದಲ್ಲಿ ನಮ್ಮ ಕುಟುಂಬದಲ್ಲಿ ನಾವು ಪ್ರತಿಯೊಂದು ಹೋರಾಟಗಳು ನೋಡಿ ಅನೇಕ ವಿಷಯಗಳಲ್ಲಿ ನಾವು ದುಃಖಿತರಾಗಿ ಸಮಸ್ಯೆಗಳು ನೋಡಿ ಭಯಪಡುವಂತರಾಗಿದ್ದು ನಾವು ಜೀವಿಸ್ತಾ ಇರ್ತೇವೆ ಪ್ರಿಯರೇ. ಆದರೆ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿ ಹಿಡ್ಕೊಳ್ಳೋಣ, ನಾವು ದೇವ್ರ ಕಡೆಗೆ ತಿರುಗಿಕೊಳ್ಳೋಣ. ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ, ಆತ ನಮಗೆ ಸಹಾಯಕನಾಗಿದ್ದಾನೆ, ಆತನು ಯಾವಾಗಲೂ ನಮ್ಮ ಜೊತೆಲಿ ಇರ್ತಾರೆ ಎಂಬುದಾಗಿ, ಆತ ನಮ್ಗೆ ಎಲ್ಲ ವಿಷಯದಲ್ಲಿ ಜಯವನ್ನು ಕೊಡುವಂತ ದೇವರಾಗಿದ್ದಾರೆ ಎಂಬುದಾಗಿ ನಾವು ಪ್ರಾರ್ಥನೆ ಮೂಲಕವಾಗಿ ದೇವರನ್ನು ಕೊಂಡಾಡುವಂತರಾಗಿರೋಣ. ದೇವ್ ಒಂದು ಕ್ಷಣ ನಾವು ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆಯಲ್ಲಿ ನಾವು ಏಕೀಭವಿಸುವಂತರಾಗಿರೋಣ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಸ್ಯಾ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಾ ಇದ್ರಪ್ಪ. ಪ್ರತಿಯೊಬ್ಬರ ವಾಗ್ದಾನ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸ್ತಾ ಇದ್ರಪ್ಪ. ಮುಂಜಾನೆ ಸಮಯ ತಂದೆ ಅವರ ಜೀವಿತದಲ್ಲಿದ್ದಂತ ಅವರಿಗೆ ಎದುರಾಗುವಂತ ಪ್ರತಿಯೊಂದು ಸಂಕಲ್ಪಗಳು, ಹೋರಾಟಗಳು, ಯಾವ ಆಯುಧಗಳು ನೋಡಿ ಭಯಪಡುವಂತ ಪ್ರತಿಯೊಂದು ವಿಷಯದಲ್ಲಿ ಪ್ರಭು ನೀವು ಎಲ್ಲ ಒಂದು ಹೋರಾಟಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಸ್ತೋತ್ರ. ಅವರ ರೋಗದಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಿರಪ್ಪ, ಅವ್ರ ಚಿಂತೆಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಅವಮಾನ ಸ್ಥಿತಿಗಳು, ವೈರಿಗಳು, ಯಾವುದೊಂದು ಭಯದಿಲ್ಲದಂತ ಅವರ ಜೀವಿತನ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ಈ ಗಳಿಗಿನ ನಿಮಿಷದ ಪ್ರಭಾ ತಂದೆ ದೇವರು ಎಲ್ಲರ ಜೀವಿತದಲ್ಲಿ ತಂದೆ ಅವರು ಎಲ್ಲವನ್ನು ಹೋರಾಟದಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಸ್ತೋತ್ರ. ನೀವು ಅವ್ರ ಜೊತೆಲಿದ್ದು ಪ್ರಭಾ ಎಲ್ಲಾ ವಿಷಯ ತಂದೆ ನೀವು ಸಹಾಯಕನಾಗಿದ್ದು ನಿಮ್ಮ ಕೃಪೆಯಿಂದ ತಂದೆ ನೀವು ನಡೆಸ್ತಿದ್ರಪ್ಪ. ಸ್ತೋತ್ರ. ಎಷ್ಟು ಜನರು ಕಮೆಂಟ್ ಮೂಲಕವಾಗಿರ್ಬೇಕು ತೋರಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಈ ವಾಗ್ದಾನ ಅದ್ಭುತಕರವಾಗಿ ಪ್ರಭಾ ನೀವು ನೆರವೇರಿಸಿ ಆಶೀರ್ವಾದದಿಂದ ತಂದೆ ಎಲ್ಲರೂ ಮುಟ್ಟಿ ಬಲಪಡಿಸ್ತಾರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಪ್ರಾರ್ಥನೆ ಏಕೀಭವಿಸುತ್ತಾರೆ ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ಪ್ರಾರ್ಥನೆ ಮೂಲಕವಾಗಿ ತಿಳಿಯಪಡಿಸುವಂತರಾಗಿರಿ. ಮತ್ತು ಯಾರಾದರೂ ಹೊಸೊಬ್ರು ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೊತೆಲಿ ಆತನು ಮಾತಾಡಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಮತ್ತು ನಾಳೆ ಪಾಮ್ ಸಂಡೇ, ಎಲ್ಲರೂ ಪ್ರತಿಯೊಬ್ಬರು ಸಾಯಂಕಾಲ ಎಂಟು ಗಂಟೆಗೆ ಲೈವ್ ಇರುತ್ತೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ ಮತ್ತು ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿಂದ ದೇವರು ಇನ್ನೂ ಇನ್ನೂ ಹೆಚ್ಚಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನ ಆಶೀರ್ವದಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಿಯರೇ. ಆಮೇನ್. God bless you.